ನಮ್ಮ ಜಿಲ್ಲೆಯಲ್ಲಿ ಜಿಲ್ಲಾಸ್ಪತ್ರೆ ಇರಬೇಕಾದ್ರೆ Chikkaballapur, ಚೇಳೂರಲ್ಲಿ Chikkaballapur ಹೆಡ್ ಕ್ವಾರ್ಟರ್ ಇರಬೇಕು ಡಿಸ್ಟ್ರಿಕ್ಟ್ ಆಸ್ಪತ್ರೆ ಯಾವಾಗಲೂ. ನೀವು ತಂದು ಬೇರೆ ಅಂತ ಹಾಕೊಂಡಾಗ ಇದು ಜ್ಞಾಪಕ ಬಂದಿಲ್ವಾ ನಿಮ್ಗೆ?
ಸಂಸದ ಡಾಕ್ಟರ್ ksudhakar ಅವರು ನೂತನ chelur ತಾಲೂಕಿನಲ್ಲಿ ಪ್ರಜಾಸೌಧ ನಿರ್ಮಿಸಲು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಪಟ್ಟಣದಿಂದ ದೂರ ನಿರ್ಮಿಸಲು ಮುಂದಾಗಿದ್ದಾರೆ ಎಂದು ಹೇಳುತ್ತಾರೆ. ಆದರೆ ಮೆಡಿಕಲ್ ಕಾಲೇಜು Chikkaballapur ನಗರದಿಂದ ನಿಮ್ಮೂರು ಪೇರಿಸಂದ್ರ ಸಮೀಪ ಏಕೆ ನಿರ್ಮಿಸಿದ್ದೀರಿ? ನಿಮ್ಮ ಅನುಕೂಲಕ್ಕಲ್ಲವೇ? ಹಾಗಾಗಿ ಯಾವ ನೈತಿಕತೆಯಿಂದ ಪ್ರಶ್ನಿಸುತ್ತೀರಿ? ಮಾತನಾಡುವಾಗ ಜಾಗೃತೆಯಿಂದ ಮಾತನಾಡಬೇಕು ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ.
ಮಾನ್ಯ ಸಂಸದರು ಯಾರೋ ಅವ್ರ ಜೊತೆಯಲ್ಲಿದ್ದವರು ಪ್ರತಿಭಟನೆ ಮಾಡ್ತಾರೆ. ಯಾಕೆ? ಚೇಳೂರಿನಲ್ಲಿ ನಮ್ಮ ಒಂದು ತಾಲೂಕು ಆಫೀಸು ಹೊರಗಡೆ ಆಗ್ತಾ ಇದ್ದಾರೆ, chelur ಪಟ್ಟಣದಲ್ಲೇ ಇರಬೇಕು ಅಂತ. ನನಗೂ ಆಸೆ chelur ಪಟ್ಟಣದಲ್ಲೇ ಆಗ್ಬೇಕಾದ್ರೆ ಜಾಗ ಇಲ್ಲ, ಸ್ವಲ್ಪ ದೂರದಲ್ಲಿ ಆಗ್ತಾ ಇದ್ದೀನಿ. ಅದಕ್ಕೆ ಏನು ಪ್ರತಿಭಟನೆ ನಿಮ್ಮದು, ಏನು ರೋಷಾವೇಶ ನಿಮ್ಮದು, ಯಾಕೆ ಬೇಕು ಸ್ವಾಮಿ? ನಾನೊಂದು ಮಾತು ಕೇಳಕ್ಕೆ ಇಷ್ಟಪಡ್ತೀನಿ ನಿಮ್ಮನ್ನು. ಸಂಸದರೇ, ನಮ್ಮ ಜಿಲ್ಲೆಯಲ್ಲಿ ಜಿಲ್ಲಾಸ್ಪತ್ರೆ ಇರಬೇಕಾದಲ್ಲಿ Chikkaballapur ಅಂತ ನೀವು ತಂದು ಬೇರೆ ಅಂತ ಹಾಕೊಂಡಾಗ ಇದು ಜ್ಞಾಪಕ ಬರ್ಲಿಲ್ವಾ ನಿಮ್ಗೆ? ಅದು ಮಾತ್ರ ಜ್ಞಾಪಕ ಬಂತ? ಚೇಳೂರಲ್ಲಿ Chikkaballapur ಹೆಡ್ ಕ್ವಾರ್ಟರ್ ಇರ್ಬೇಕು ಡಿಸ್ಟ್ರಿಕ್ಟ್ ಆಸ್ಪತ್ರೆ ಯಾವಾಗಲೂ. ಅದಂತದ್ದು ಬೇರೆ ಸಂದಲ್ಲಿ ಹಾಕೊಂಡ್ರಿ ನಿಮಗೋಸ್ಕರ. ನಾನು ಚೇಳೂರಲ್ಲಿ ಜಾಗ ಹೊರಗಡೆ ಹಾಕಿದ್ರೆ ಇದನ್ನು ನೀವು ಪ್ರತಿಭಟನೆ ಮಾಡಿದ್ರೆ ಯಾವ ನೈತಿಕತೆ ಇದೆ ನಿಮ್ಗೆ ಅಂತ ನಾನು ಕೇಳಕ್ ಪ್ರಶ್ನೆ ಮಾಡ್ತೀನಿ. ಅದರಿಂದ ಮಾತನಾಡುವಾಗ ಜಾಗೃತಿಯಿಂದ ಮಾತನಾಡಬೇಕು ಅನ್ನೋ ಮಾತನ್ನು ಹೇಳಿ.